ಈ ಹೋರಾಟ ಮತ್ತೆ ನಾವು ಹಾಕೋಬೇಕಾಗೈತಿ, ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡ್ಬೇಕಾಗೈತಿ. ಈ ಯೋಜನೆ ಜಾರಿ ಮಾಡ್ಲಿಕ್ಕಂದ್ರ ಕುತುಬುದ್ದೀನ್ ಕಾಜಿ ಅವರು ನಮ್ಗೆ ಬಿಡುವುದಿಲ್ಲ, ರಾಮದುರ್ಗದವರು ಬಿಡುವುದಿಲ್ಲ, ಸಿರ್ಸಂಗಿ ಅವರು ಬಿಡುವುದಿಲ್ಲ, ಸೌದತ್ತಿ ಅವರು ಬಿಡುವುದಿಲ್ಲ ಅನ್ನುವಂಥದ್ದು ಸಂಪೂರ್ಣವಾಗಿ ಇನ್ನೊಮ್ಮೆ ಮನವರಿಕೆ ಮಾಡಿ ಕೊಡ್ಬೇಕಾಗಿತ್ತು. ನಾವು ಮೊದಲನೇ ಸಾರಿ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ಅದು ಭೇಟಿ ಆದಾಗ ಹೋದಾಗ ಒಬ್ಬರ ಹೆಸರು ಇಬ್ಬರ ಹೆಸರು ತಗೋತಿದ್ರು. ಇವತ್ತು ಒಬ್ಬರ ಇಬ್ಬರ ಹೆಸರು ತಗೊಳ್ಳೋದಿಲ್ಲ ಅವ್ರು. ರಾಮದುರ್ಗ ರೈಲು ಹೋರಾಟ ಸಮಿತಿ ಬರ್ರಿ ಅಂತಾರ, ಒಟ್ಟ ನಮ್ ನೋಡಿದ್ರ ಆ ರೈಲ್ವೆದವ್ರು ಕರಿ ಅಂತಾರ. ಆ ರೀತಿ ಅವ್ರಿಗೆ ನಾವು ಪ್ರಿಂಟ್ ಆಗಿದ್ವಿ. ಅದೇ ರೀತಿ ನಮ್ ಶಾಸಕರಿಗೂ ಆಗಿದ್ವಿ, ಅದೇ ರೀತಿ ವಿಶ್ವಾಸ ವೈದ್ಯರು ಹಿಂಗ ಎಲ್ಲರಿಗೂ ಆಗಿದ್ವಿ. ಈಗ ಕಂಪ್ಲೀಟ್ ಮನವರಿಕೆ ಆಗ್ಬೇಕಾದ್ರೆ ನಾವು ಯಾವ ರೀತಿ ಮಾಡ್ಬೇಕು? ನಮ್ಮ ಹೋರಾಟ ಈಗ ಬರೀ ರಾಮದುರ್ಗ ಬಂದ್ ಮಾಡಿ ಮಾಡಿದ್ರಲ್ಲ, ಎಲ್ಲೋ ಒಂದ್ ಕಡೆ ಸತ್ಯಾಗ್ರಹ ಮಾಡಿದ್ರ. ಇವತ್ತು ಎಷ್ಟು ಪ್ಲಾಟ್ಫಾರ್ಮ್ ಅದಾವ ನಮ್ಗ ಪಬ್ಲಿಸಿಟಿ ಮಾಡ್ಲಿಕ್ಕೆ. ಹೋರಾಟ ಅಂದ್ರೆ ಪಬ್ಲಿಸಿಟಿ ಮಾಡಕ್ ಫೇಸ್ಬುಕ್ ಐತಿ, ಇನ್ಸ್ಟಾಗ್ರಾಮ್ ಐತಿ, ಯೂಟ್ಯೂಬ್ ಐತಿ, ಪ್ರಿಂಟ್ ಮೀಡಿಯಾ ಐತಿ, ಎಲೆಕ್ಟ್ರಾನಿಕ್ ಮೀಡಿಯಾ ಐತಿ. ಪ್ರತಿಯೊಬ್ಬರು ತಾವು ನನ್ನಿಂದ ಇದು ಬಂದೈತಿ ಅನ್ನುವಂತ ಒಂದ ಇದ್ರೊಳಗೆ ಮಾಡ್ಬೇಕಾಗೈತಿ.
ಮತ್ತೆ ಮೀಟಿಂಗ್ ಫೋನ್ ಮಾಡ್ತೀನಿ.
ಇಲ್ಲಿ ನಾನು ಮಾತಾಡಕ್ ಬರೋದಿಲ್ಲ ಅಂತ ಹೇಳ್ತೀವಿ, ನಿಮ್ಗೆ ನಾಲ್ಕ ಮಾತು ಬರೋಲ್ತಕ ನೀವು ಇವತ್ತು ಫೇಸ್ಬುಕ್ನ್ಯಾಗ ಬೈಟ್ಕೊಡ್ರಿ, ನಿಮ್ದ ಫೇಸ್ಬುಕ್ನ್ಯಾಗ ನೀವೇ ಫೇಸ್ಬುಕ್ ಅಪ್ಲೋಡ್ ಮಾಡ್ರಿ. ರಾಮದುರ್ಗಕ್ಕೆ ರೈಲ್ ಬೇಕು, ಬರ್ಲಿಲ್ಲ ಅಂತಂದ್ರೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ, ನೀವು ಬೈಟ್ಕೊಡ್ರಿ.
ಕುತುಬುದ್ದೀನ್ ಖಾಜಿ ಅವರಿಗೆ ಸ್ವಾಗತ ಕೂಡ ಮಾಡ್ಕೊಂಡಿವಿ, ಬೆಂಬಲ ಕೂಡ ಘೋಷಣೆ ಮಾಡ್ಕೊಂಡಿವಿ. ಎಲ್ಲ ಮೀಡಿಯಾ ಮತ್ತು ಪತ್ರಕರ್ತರ ಮುಖಾಂತರ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿವಿ. ಕುತುಬುದ್ದೀನ್ ಖಾಜಿ ಅವರು ತಮ್ಮ ಹುಟ್ಟು ಹೋರಾಟಗಾರ ಇದ್ದಾರೆ. ಅವೇನು ಹೋರಾಟ ಕೈಗೊಂಡ್ರ ನಮ್ಮ ಸಂಪೂರ್ಣ ಬೆಂಬಲ ಐತಿ. ಇವತ್ತು ರಕ್ಷಣಾ ವೇದಿಕೆಯ ತಮ್ಮ ಪರವಾಗಿ ನಿಂದಿರ್ತಾ ಇವತ್ತು ರಾಮದುರ್ಗ ತಾಲೂಕಿನ ಹಾಗೂ ಸವದತ್ತಿ ಮತ್ತು ಧಾರವಾಡ ಮಾರ್ಗವಾಗಿ ಹಾಗೆ ಏನು ಹಂಚ್ಕೊಂಡಿಲ್ಲ, ಭಾಳ ಒಳ್ಳೆಯ ರೀತಿ. ಇವತ್ತು ರೈಲ್ವೆ ಹೋರಾಟದ ಜೊತೆ ನಾವು ಸಂಪೂರ್ಣವಾಗಿ ನಿಮ್ಮ ಜೊತೆ ಇರ್ತೀವಿ.
ಹೆಸರ ಮೇಲೆ ನಿಮ್ಗೆ ರೈಲ್ವೆ ಸಿಗತ್ತಾ, ರಾಮದುರ್ಗ ಸಿಗಂಗಿಲ್ಲ, ಸೌದತ್ತಿಗೂ ಸಿಗಂಗಿಲ್ಲ, ಲೋಕಾಪುರಗೂ ಸಿಗಂಗಿಲ್ಲ. ಇದನ್ನ ಖಟ್ಟಾಖಂಡಿತವಾಗಿ ನೀವು ಗಂಟು ಪದರ್ನ ಗಂಟು ಹಾಕಿ ಬರ್ಕೊಂತ ಯಲ್ಲಮ್ಮ ಎಕ್ಸ್ಪ್ರೆಸ್ ರೈಲು ಮಾರ್ಗ ಧಾರವಾಡ ಲೋಕಾಪುರ. ಆ ನಿಟ್ಟಿನೊಳಗ ಎಲ್ಲ ವಿಷಯಗಳನ್ನ ನಿಮಗೆ ಪ್ರಸ್ತಾಪ ಮಾಡೀನಿ. ನೀವು ಹೋರಾಟ ಏನ ಒಂದು ಬಲ ತುಂಬಿದ್ರಿ, ಹೋರಾಟಕ್ಕೆ ನೀವು ಏನು ಬೆಂಬಲ ಮಾಡಿ ನಮ್ಮನ್ನ ಒಂದು ಉತ್ತೇಜನ, ಒಂದು ಹುರುಪನ್ನು ತುಂಬಿದ್ದ ಪ್ರಯುಕ್ತ ನಿಮ್ಮ ಹೋರಾಟದ ಬೆಂಬಲಕ್ಕೆ ನಾನು ಹಿನ್ನಡೆ ಮಾಡಿಲ್ಲ, ಯಾರ ಮಾಡಿಲ್ಲ ಅಂತ ಈ ಎಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡೀನಿ. ಇದ್ರಾಗ ನೀವು ಮಾನ್ಯ ಧಾರವಾಡ ಜಿಲ್ಲಾ ಸಂಸದರು ಪ್ರಹ್ಲಾದ್ ಪ್ರಹ್ಲಾದ್ ಜೋಶಿ ಅವ್ರಿಗೆ ಸ್ವತಃ ನಾವು ಭೇಟಿಯಾಗಿ ಆಮೇಲೆ ದಾಖಲೆ ಸಮೇತ ಇದ್ದು ಹೇಳೋದು, ಅವ್ರ ಜೊತೆ ಚರ್ಚೆ ಮಾಡಿದ್ದ ವಿಷಯಗಳನ್ನ ವಿಡಿಯೋ ಅದಾವು, ಫೋಟೋನು ಅದಾವು, ಅವ್ರಿಗೆ ಭೇಟಿ ಇದೀವಿ. ಇದರ ಬಗ್ಗೆ ಅವ್ರಿಗೆ ಎಲ್ಲ ಮನವರಿಕೆ ಮಾಡಿದೀವಿ. ಹಿಂಗೈತಿ ಹಿಂಗೈತಿ ಎಲ್ಲ ನಮ್ಮ ವೈಭವ್ ಅವ್ರು ಹೇಳಿದ್ರು, ಲೇಲೇಖಾನ್ ಅವರು. ಅದರಂತೆ ಲೋಕಾಪುರ್ ನಮ್ಮ ಬಾಗಲಕೋಟೆ ಜಿಲ್ಲಾ ಸಂಸದರು ಪಿ ಸಿ ಗದ್ದಿಗೌಡರು ಭೇಟಿಯಾಗಿ ಇದರ ಬಗ್ಗೆ ಚರ್ಚೆ ಮಾಡಿದ್ವಿ.
ಅವರು ಹೊರತುಪಡಿಸಿ ಅವರನ್ನ ಹೊರತುಪಡಿಸಿ ಇದು ಯಾಕೆ ಹೇಳಕತ್ತೀನಿ ಅಂದ್ರೆ, ನಮ್ಮ ಹೋರಾಟಕ್ಕ ನೀವು ಕೊಟ್ಟಿದ್ದ ಬೆಂಬಲಕ್ಕ ನಿಮ್ಗ ನಾವು ದುಡಿಮೆ ತೋರ್ಸಾಕತ್ತೀವಿ. ನಾವ್ ಏನಾರು ಮಾಡಿಯು ಅಂದಾಗ ನಿಮ್ಗೆ ಕಾನ್ಫಿಡೆನ್ಸ್ ಬರ್ತೈತಿ, ನಿಮ್ಗೆ ಶಕ್ತಿ ಬರ್ತೈತಿ, ಏನಾರು ಮಾಡ್ತಾರ ಅಂತ ಹೇಳಿ ನಿಮ್ಗೆ ನಮ್ಮ ಬೆನ್ನ ಹತ್ತೀರಿ. ಇದಕ್ಕಂದ್ರೆ ಬುಟಾಳೆಗಳು ಬರ್ತಾರ, ಹೋರಾಟ ಮಾಡ್ತಾರ, ಫೋಟೋ ತಕೊಂಡ್ ಹೋಗ್ತಾರ. ಅದನ್ನ ಆಗ್ಬಾರ್ದು ಅನ್ನುವಂಥದ್ದು ನಿಮ್ಮ ಮನದೊಳಗ ತುಂಬಾಕತ್ತೀನಿ ನಾನು. ಅಲ್ಲಿ ಆ ಬ್ರಿಡ್ಜ್ ಹೆಂಗಾಗೈತೆ ಅಂದ್ರೆ ಬಾಂಬೆ ಸಿಟಿಗತೆ ಆಗ್ಬಿಟ್ಟೈತೆ. ಅದೀಗ ಅಷ್ಟು ಚಂದ ಕಾಣ್ತೈತಿ. ಅದನ್ನ ಯಾರ ಕಣ್ಣಿಗೆ ಬಿತ್ತೋ ಗೊತ್ತಿಲ್ಲ. ಇಲ್ಲ ಈ ಖಾಜಿ ಅವರು ಹೋರಾಟ ಮಾಡಿ ಇದನ್ನ ಶಾಂಕ್ಷನ್ ಮಾಡ್ಸ್ಯಾರ. ಹಿಂದ್ಕೊಮ್ಮೆ ಅವ್ರು ಬಂದಿದ್ರು, ಮತ್ತೆ ಅವ್ರ ಕಡೆ ಹೋಗೋನು ಅನ್ನುವಂಥ ವಿಚಾರ ಬಂದು ನನ್ನ ಕಡೆ ಬಂದ್ರು. ನನ್ನ ಕಡೆ ಬಂದ್ರು ನಾಲ್ಕೈದು ಜನ ಸೇರಿ ಹಿರಿಯರು. ನಾವಾಗ ಅವ್ರಿಗೆ ಹೇಳಿದೆ, ಈಗ ಯಾಕೆ ಡೀಟೇಲ್ಸ್ ನಿಮ್ಗೆ ಹೇಳಾಕತ್ತೀನಿ ಅಂದ್ರೆ ಎಲ್ಲ ಸತ್ಯಾಂಶ ನಿಮ್ಗೆ ಗೊತ್ತಾಗ್ಲಿ ಗೊತ್ತಾಗ್ಲಿ ಅಂತ ಹೇಳಾಕತ್ತೀನಿ. ಯಾಕಂದ್ರೆ ಸಬ್ಜೆಕ್ಟ್ ನಾಲ್ಕ ನಾಲ್ಕ ವರ್ಡ್ದಾಗ ಇದರದ್ದು ಫೈನಲ್ ಆಗತ್ತಿ. ಅದು ಯಾವ್ದು ಇದು ಸ್ಯಾಂಕ್ಷನ್ ಮಾಡ್ಕೊಳಕ. ಮತ್ತು ನಾ ಅವ್ರಿಗೆ ಸ್ಪಷ್ಟ ಹೇಳಿದೆ, ನೋಡಪ್ಪ, ನಾ ಮೂವತ್ತ ಐದು ವರ್ಷದಿಂದ ಸಣ್ಣ ಗಾಡಿ ಇದ್ದಿದ್ದನ್ನ ದೊಡ್ಡ ಗಾಡಿ, ಪ್ಯಾಸೆಂಜರ್ಗೆ ಹೆಚ್ಚಿನ ರೈಲ್ವೆ ಸೌಲಭ್ಯ ಮತ್ತು ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟು, ಸಿಂಗಲ್ ಇದ್ದಿದ್ದು ಡಬಲ್ ಲೈನು, ಡಬಲ್ ಲೈನ್ ಆದಮೇಲೆ ವಿದ್ಯುತ್ಕರಣ ಅಂದ್ರೆ ಎಲೆಕ್ಟ್ರಿಸಿಟಿದು ಟ್ರೈನ್, ಇವೆಲ್ಲ ನಾ ಹೋರಾಟ ಮಾಡ್ಕೋತ ಮೂವತ್ತೈದು ವರ್ಷದಿಂದ ಕೇಂದ್ರ ಕೇಳಬೇಕು. ಇವ್ರು ಹೇಳೋದು ಬೇರೆ, ನಾನು ಈಗ ಮಸೀಲಿನಾಗ ನಾ ಹೇಳ್ತೀನಿ ಇಲ್ಲ ಸರ್ ಹಿಂಗ್ರಿ ಸರ್, ಇದು ಬೇರೆ. ಒತ್ತಡ ಇತ್ತಂದ್ರ ಇವತ್ತು ಜಗದೀಶ್ ಶೆಟ್ಟರ್ಗೂ ಅನುಕೂಲ ಆಕೈತಿ, ಪ್ರಹ್ಲಾದ್ ಜೋಶಿ ಅವ್ರಿಗೂ ಅನುಕೂಲ ಆಗತ್ತ, ಗದ್ದಿಗೌಡರಿಗೂ ಅನುಕೂಲ ಆಗತ್ತ. ಅದನ್ನ ಸ್ಯಾಂಕ್ಷನ್ ಆದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಭೂಮಿ ಕೊಡ್ರಿ ಅಂತ ಹೇಳಿ ಕೇಳಾಕೂ ಸಾಧ್ಯ ಆಗತ್ತೆ. ಸ್ಯಾಂಕ್ಷನ್ ಆದ್ಮೇಲೆ ಮತ್ತದು ಬೇರೆ ಹೋರಾಟ, ಯಾವುದು ಭೂಮಿ ಕೊಡ್ರಿ ಅಂತ. ಇದು ಹೋರಾಟ ಶಕ್ತಿ, ಈ ಹೋರಾ ಈ ಯೋಜನೆಯ ಮಹತ್ವತೆಯನ್ನ ಗೊತ್ತಾತಂದ್ರ ಮುಂದೆ ಭೂಮಿ ಕೊಡ್ರಿ ಅಂತ ಹೇಳಿ ನಾವು ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ಕಾಶಿ ಇದ್ದಂಗಿದು. ಯಲ್ಲಮ್ಮನ ದೇವಸ್ಥಾನ, ಸಿರ್ಸಂಗಿ ಕಾಳಮ್ಮನ ದೇವಸ್ಥಾನ, ಶಬರಿ ಕೊಳ್ಳದ ದೇವಸ್ಥಾನ, ಆಮೇಲೆ ಇಂದು ಆ ಇರಣ ವೀರಭದ್ರೇಶ್ವರ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನ, ಎಲ್ಲ ದೇವಸ್ಥಾನದ ಇದನ್ನ ಐತಿ ಇಲ್ಲಿ. ಅವಾಗ ಅವಾಗ ಅದರಂತೆ ಹೆಂಗ್ ಮತ್ತೆ ಇದು ಭಕ್ತಾದಿಗಳ ಒಂದು ಇದು ಯಾಕೆ ಹೇಳಕತ್ತೆ, ಸರ್ಕಾರದ ಮನವರಿಕೆ ಆಗ್ಬೇಕಿದು. ಅವ್ರಿಗೆ ತಿಳಿಲ್ಲ, ಯಾಕೆ ತಿಳಿಲ್ಲ ಅಂದ್ರೆ ಮಾಡಂಗಿಲ್ಲ ಅವರು, ಅದಕ್ಕೆ ಮಾಡಿಲ್ಲ ಅದು. ನೀವು ತಿಳಿಸೇ ಇಲ್ಲ, ನೀವು ಕೇಳೇ ಇಲ್ಲ, ನೀವು ಹೋರಾಟ ಮಾಡೇ ಇಲ್ಲ. ಯಾರು ತಪ್ಪು? ನಿಮ್ ತಪ್ಪು. ನೀವೇನ್ ಕೂತಿರಲ್ಲ ನಿಮ್ ತಪ್ಪು. ನೀವು ಕೇಳಿದ್ರ ಅವ ಅಲ್ಲ ಅವ್ರ ಅಪ್ಪ ಮಾಡ್ತಿದ್ದ. ನೀವು ಕೇಳೇ ಇಲ್ಲ. ಈಗ ಕೇಳಾಕತ್ತೀವಿ ಕೇಳಾಕತ್ತೀವಿ ಅಂತ ಇಂಪ್ಲಿಮೆಂಟ್ ಆತು. ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ತೀನಿ ಅಂತ ಹೇಳಿ ಲೆಟರ್ ಐತಲ್ರಿ.